Yallarigu Namaskara, Athe Sose Aduge Manege Swagatha! ಈ ವಿಡಿಯೋದಲ್ಲಿ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮತ್ತು ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕೊಳ್ರಿ, ಒಂದು ಇಡಿಯಷ್ಟು ಶೇಂಗಾ ಬೀಜ, ಗುರಳ್ ಪುಡಿ ಇದು ಒಂದು ಎರಡು ಸ್ಪೂನಷ್ಟು, ಸ್ವಲ್ಪ ಬೆಲ್ಲ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಮತ್ತು ಇದು ಶುಂಠಿ, ಹಸಿ ಶುಂಠಿ ರುಬ್ಕೊಂಡಿರೋದು, ಇದು ಎಳ್ಳು ಪುಡಿ. ಇದು ಎಳ್ಳು ಪುಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದಕ್ಕೆ. ಎಳ್ಳು ಪುಡಿ, ಕರಿ ಎಳ್ಳಿನ ಪುಡಿ ಇದು, ಉಪ್ಪು, ಕರಿಬೇವು. ಅದು ಗ್ರೇವಿಗೆ ಇದು ಈರುಳ್ಳಿ ಹಾಕ್ಕೋಬೇಕು ಮಿಕ್ಸರಿಗೆ, ಆಮೇಲೆ ಇದನ್ನ ಹೇಳ್ತೀನಿ ನಾನು. ಇದನ್ನು ಮೆಣಸಿನ್ಕಾಯಿ ಈರುಳ್ಳಿನ ಆ ಡೊಣ್ಣ ಮೆಣಸಿನ್ಕಾಯಿ ಜೊತೆಗೆ ಒಗ್ಗರಣೆಗೆ ಹಾಕೋಣಕ್ಕೆ ಇಷ್ಟು ಮಾಡ್ಕೊಂಡಿದ್ದೀನಿ. ಇದು ಗ್ರೇವಿಗೆ. ಇದು ಪ ಗರಂ ಮಸಾಲ ಪೌಡ್ರು ಒಂದು ಸ್ಪೂನಷ್ಟು, ಕೊಬ್ಬರಿ ಒಂದು ಅರ್ಧ ಬಟ್ಲದಷ್ಟು, ಕೊತ್ತಂಬರಿ ಸೊಪ್ಪು, ದೊಣ್ಣ ಮೆಣಸಿನ್ಕಾಯಿ. ಇದನ್ನು ನಾಲ್ಕು ಭಾಗ, ಹಿಂಗೆ ಸಣ್ಣ ಸಣ್ಣದಿರುತ್ತೆ, ಈ ಥರ ನಾಲ್ಕು ಭಾಗ ಮಾಡ್ಕೊಂಡು ಹೆಚ್ಕೋಬೇಕಾಗ. ಈ ಥರ ಈ ಥರ ಹೆಚ್ಕೊಂಡ್ರೆ ಆಯ್ತು. ಈ ಥರ ನಾಲ್ಕು ಭಾಗ ಸಣ್ಣದಾಗಿರೋದನ್ನು ಈ ಥರ, ತುಂಬ ಜಾಸ್ತಿ ಏನು ಓಪನ್ ಮಾಡೋದು ಬೇಕಾಗಿಲ್ಲ, ಇಷ್ಟೇ ಸಾಕಿದು. ಇಷ್ಟಾದರೆ ಹಿಂಗೆ ಅದಕ್ಕೆ ರಸ, ಹುಂಚೆಹಣ್ಣಿನ ರಸ ಹಾಕ್ಬೇಕು ಸ್ವಲ್ಪ. ಇದು ಚಪಾತಿ ಹಿಟ್ಟು. ಕಡಾಯಿ ಇಟ್ಟಿದ್ದೀನಿ ಸಣ್ಣದು, ಇದಕ್ಕೆ ಶೇಂಗಾ ಬೀಜ ಹಾಕಿ ಹುರ್ಕೊಂತೀನಿ ಸ್ವಲ್ಪ. ಇಷ್ಟು ಕೆಂಪಗಾದರೆ ಸಾಕು, ಜಾರಿಗೆ ಹಾಕ್ಕೊತಾ ಇದ್ದೀನಿ ಈಗ. ಇದೇ ಇದಕ್ಕೆ ಬಾಣಲಿಗೆನೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂತೀನಿ ಇದಕ್ಕೆ. ಗ್ರೇವಿಗೆ ಇದು ಚೆನ್ನಾಗಿ ಬರುತ್ತೆ ಅವಾಗ. ಸ್ವಲ್ಪ ರೋಸ್ಟ್ ಮಾಡಿ ಹಾಕೋದ್ರಿಂದ ಹಸಿ ವಾಸನೆಯೂ ಇರಲ್ಲ, ಚೆನ್ನಾಗಾಗುತ್ತೆ ಅವಾಗ. ಇದ್ರ ಜೊತೆಗೆ ಕರಿಬೇವು ಹಾಕ್ಕೊಂತೀನಿ ಸ್ವಲ್ಪ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇದು ರುಬ್ಬಕ್ಕೆ ಹಾಕ್ಕೋಬೇಕು ಎಲ್ಲದನ್ನು. ಇದು ರೋಸ್ಟ್ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ, ಗ್ರೇವಿನೂ ಚೆನ್ನಾಗಿರುತ್ತೆ ಮತ್ತು ಸ್ಮೆಲ್ಲೂ ಚೆನ್ನಾಗಿ ಬರುತ್ತೆ ಅವಾಗ. ಬೆಳ್ಳುಳ್ಳಿ ಹಾಕ್ಕೊತೀನಿ ಇದಕ್ಕೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊತೀನಿ ಇದಕ್ಕೆ. ಇದು ಹಸಿ ವಾಸನೆನೂ ಹೋಗುತ್ತೆ ಅಲ್ಲ ಬೆಳ್ಳುಳ್ಳಿದೆಲ್ಲ, ಚೆನ್ನಾಗಾಗುತ್ತೆ ಅವಾಗ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬಂತು ಅಂದರೆ ಸಾಕು ಅವಾಗ. ಇದಕ್ಕೊಂದು ಎರಡು ಹಳ್ಳು ಉಪ್ಪು ಹಾಕ್ಕೊತೀನಿ, ಜಲ್ದಿ ರೋಸ್ಟ್ ಆಗುತ್ತೆ ಅವಾಗ.
ಜಲ್ದಿ ಈರುಳ್ಳಿ ಕೆಂಪಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕೊಂತೀನಿ ಅಷ್ಟೇ. ಹ್ಞೂ ಸಾಕು, ತೆಗೆದ್ಬಿಡ್ತೀನಿ ಈಗ. ತೆಗೆದ್ಬಿಟ್ಟು ಇದೇ ಶೇಂಗಾ ಹಾಕಿದ್ನಲ್ಲ ಅದೇ ಇದಕ್ಕೇ ಹಾಕ್ಕೊತೀನಿ ಇದನ್ನು. ಇದು ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ. ಅಷ್ಟರೊಳಗೇ ನಾವು ದೊಣ್ಣೆ ಮೆಣಸಿನ್ಕಾಯಿಗೆ ಒಗ್ಗರಣೆ ಹಾಕೋಣ. ಆವಾಗ ಆರುತ್ತಲ್ಲ, ಮತ್ತೆ ಮಿಕ್ಸರಿಗೆ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ಆವಾಗ ಎಣ್ಣೆ ಕಾ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಸ್ಕೊಳಕ್ಕೆ ಹಾಕೊತಾ ಇದ್ದೀನಿ ನಾನು ಸ್ವಲ್ಪ. ಅವು ದೊಣ್ಣೆ ಮೆಣಸಿನ್ಕಾಯಿ ಹುರ್ಕೋಬೇಕಲ್ಲ, ಅದಕ್ಕೆ ಇದರಲ್ಲಿ ತೆಗಿತಾ ಇದ್ದೀನಿ ನಾನು ಎಣ್ಣೆನ. ಅದು ಎಣ್ಣೆ ಸ್ವಲ್ಪ ಕಾವತ್ತಿದ ಮೇಲೆ ಇದನ್ನ ಹಾಕ್ಬಿಡೋಣ, ಸ್ವಲ್ಪ ಹುರ್ಕೊಳ್ಳೋಣ ಇವನ್ನ. ಈ ಥರ ಸ್ವಲ್ಪ ರೋಸ್ಟ್ ಆದರೆ ಚೆನ್ನಾಗಿರ್ತಾವೆ ಅವು, ಸ್ವಲ್ಪ ಮೆತ್ತಗೂ ಇರ್ತವೆ, ಟೇಸ್ಟೂ ಚೆನ್ನಾಗಿ ಬರುತ್ತೆ ಅವಾಗ. ಈ ಥರ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಅರ್ಧ ಮೆತ್ತಗಾಗಬೇಕದು. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಒಂದೇ ಸೈಡ್ ಮೆತ್ತಗಾಗ್ಬಿಡ್ತವೆ, ಇನ್ನೊಂದು ಸೈಡ್ ಹಂಗೆ ಇರ್ತಾವೆ ಅವು. ಚೆನ್ನಾಗಿ ಹಿಂಗೆ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಿ ಮೆತ್ತಗಾಗ್ತವೆ ಅವಾಗ. ಚೆನ್ನಾಗಿ ಈ ಥರ ಚೆನ್ನಾಗಿ ಇದಾಗಬೇಕು ಅವು. ಹ್ಞೂ ಇಷ್ಟಾಗಿದಾವೆ ಈಗ. ಇಷ್ಟಾದಮೇಲೆ ಇದ್ರ ಜೊತೆಗೇನೆ ಈರುಳ್ಳಿ ಹಾಕ್ಕೋಬೇಕೀಗ. ಇದ್ರ ಜೊತೆಗೆ ಈರುಳ್ಳಿ ಹಾಕೊಂಡು ಇದನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ರಿ ಈಗ, ಚೆನ್ನಾಗಾಗ್ತದೆ. ಅದೇ ಎಣ್ಣೆ ಒಳಗೆ ಸಾಕು, ಮತ್ತು ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ. ಫಸ್ಟಿಗೆ ಜಾಸ್ತಿ ಹಾಕ್ಕೊಂಡಿರ್ತೀವಲ್ಲ ಇದು ಹುರಿಯೋಕ್ಕೆ ಅಂತ, ಅದೇ ಎಣ್ಣೆ ಒಳಗೇನೆ ಸಾಕು. ಇಷ್ಟು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಈ ಥರ ಚೆನ್ನಾಗಿ ಕೈ ಆಡಿಸ ಹುರ್ಕೊಂಡ್ರೆ ಚೆನ್ನಾಗಾಗುತ್ತೆ ಆವಾಗ. ಇನ್ನೊಂದು ಎರಡು ನಿಮಿಷ ಚೆನ್ನಾಗಾಗಲಿ ಇದು. ಹ್ಞೂ ಇಷ್ಟಾಗಿದೆ ಈರುಳ್ಳಿ ಸಾಕು. ಇಷ್ಟಾದಮೇಲೆ ಸ್ವಲ್ಪ ದಪ್ಪ ಇತ್ತು ಅಂದರೆ ಇನ್ನೂ ಸ್ವಲ್ಪ ರೋಸ್ಟ್ ಆಗಂಗೆ ಬಿಡ್ರಿ. ನಾನು ಸಣ್ಣಗೆ ಹಚ್ಕೊಂಡಿದ್ನಲ್ಲ ಅಂತ ತೆಗಿತಾ ಇದ್ದೀನಿ ಅಷ್ಟೇ, ಸಾಕು ಇಷ್ಟಾದರೆ ಈರುಳ್ಳಿ. ಹ್ಞೂ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು, ಒಂದು ಚಮಚದಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬೆಲ್ಲ, ಬೆಲ್ಲ ನೋಡ್ಕೊಂಡು ಹಾಕೊಳ್ರಿ. ಸಿಹಿ ತಿನ್ನಬೇಕು ಅನ್ಸಿದ್ರಿಗಿನ್ನ ಸಿಹಿ ಮುಂದೆ ಇರೋರು ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ ಸ್ವಲ್ಪನೇ. ಇದು ಎಳ್ಳಿನ ಪುಡಿ, ಇದು ಎಳ್ಳನ್ನ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆ ಥರ. ಆಮೇಲೆ ಇದು ಗುರಾಳ್ ಪುಡಿ, ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಅದು ಇದು. ಇದರಲ್ಲಿ ಖಾರ ಎಲ್ಲ ಮಿಕ್ಸ್ ಇರುತ್ತೆ, ಊಟಕ್ಕೆ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಹಾಕಿದ್ದೀನಿ ನಾನು. ಇದು ಕೊಬ್ಬರಿ, ಹಸಿ ಕೊಬ್ಬರಿ ಇದು.
ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳೋಣ. ಈಗ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕೈ ಆಡ್ಸೋಣ. ಈ ಥರ ಒಂದು ಎರಡು ನಿಮಿಷ ಆದರೆ ಸಾಕು. ತಳ ಹಿಡಿಯುತ್ತೆ, ಇಲ್ಲ ಅಂತಂದರೆ ಇನ್ನು ಒಂದು ಎರಡು ನಿಮಿಷ ಈ ಥರ ಮಾಡ್ಕೊಂಡ್ರೆ ಸಾಕು. ಹ್ಞೂ ಸಾಕಿಷ್ಟು. ಇದಕ್ಕೆ ನೀರು ಹಾಕ್ಕೊಂತೀನಿ ಒಂದು ಸ್ವಲ್ಪ ನಾನೀಗ, ಒಂದು ಅರ್ಧ ಲೋಟದಷ್ಟು. ಯಾಕಂತಂದರೆ ಗ್ರೇವಿ ರುಬ್ಬಿದ ಮೇಲೆ ಮತ್ತೆ ಅದ್ರದ್ದು ನೀರು ಬರುತ್ತಲ್ಲ, ಹಾಗಾಗಿ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂತೀನಿ ನಾನೀಗ. ಸಾಕು, ಇಷ್ಟರೊಳಗೆ ಇರಲಿ ಇದು. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ನಾನು. ಅದನ್ನು ರುಬ್ಕೊಂಬಂದಮೇಲೆ ಗ್ರೇವಿ ಹಾಕ್ಬಿಟ್ಟು ಇದು ಮಾಡೋಣ ಅವಾಗ. ಅಲ್ಲಿವರೆಗೂ ಇದು ಹಿಂಗೆ ಇರಲಿ, ಸ್ವಲ್ಪ ಕುದೀತಾ ಇರಲಿ ನಿಧಾನಕ್ಕೆ. ಈ ಥರ ರುಬ್ಕೊಂಡಿದ್ದೀನಿ ಈಗ. ಇಷ್ಟು ನೈಸ್ ಆದರೆ ಸಾಕು. ಈಗ ಇಷ್ಟು ನೈಸಾಗಿ ಬಂದರೆ ಚಟ್ನಿ ನೀವು ಸಣ್ಣಗೆ ಮಾಡ್ತೀರಲ್ಲ ಆ ಥರದಲ್ಲಾದರೆ ಸಾಕಿಷ್ಟು. ಇದು ಗ್ರೇವಿ ಸಲುವಾಗಿಯೇ ಇಷ್ಟು ನೈಸಾಗಿ ರುಬ್ಕೋಬೇಕು ನಾವು ಅಷ್ಟೇ, ಇನ್ನೇನು ಇಲ್ಲ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಸಣ್ಣಗಾಗಬೇಕು. ಈರುಳ್ಳಿ, ಶೇಂಗಾ, ಕೊತ್ತಂಬರಿ ಸೊಪ್ಪು ಅದೆಲ್ಲ ನೈಸಾಗಾದರೆ ಚೆನ್ನಾಗಿ ಬರುತ್ತೆ. ಅವಾಗ ಐದು ನಿಮಿಷ ಬಿಟ್ಟಿದ್ವಲ್ಲ, ಇಷ್ಟಾಗಿದೆ ಇದು. ಈಗ ಇದಕ್ಕೆ ನಾನು ಈ ಗ್ರೇವಿ ಹಾಕ್ಕೊತೀನಿ. ನಾನು ಈಗ ರುಬ್ಬಿದ್ವಲ್ಲ ಆ ಗ್ರೇವಿನ ಇದಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ ನಾನೀಗ ಇದನ್ನ ಚೆನ್ನಾಗಿ. ಇದೊಂದು ಐದು ಒಂದು ಎರಡು ಸೆಕೆಂಡು ಇದೇ ಥರ ಸುಮ್ಮನೆ ಹಂಗೆ ಕೈ ಆಡಿಸ್ಬೇಕು. ಇದ್ರೊಳಗೆ ಹಸಿ ಈರುಳ್ಳಿ ಹಾಕಿರ್ತೀರಲ್ಲ, ಹಂಗಾಗಿ ಇದನ್ನು ಕೈ ಆಡಿಸ್ತಾ ಇರ್ಬೇಕು ಸ್ವಲ್ಪ ಹಿಂಗೇನೆ. ಈ ಥರ ಮಿಕ್ಸ್ ಆಗಲಿ ಎಲ್ಲದನ್ನೂ ಚೆನ್ನಾಗಿ. ಈ ಥರ ಮಿಕ್ಸ್ ಆದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈರುಳ್ಳಿದು ಈರುಳ್ಳಿದು ಅಲ್ಲ ಬೆಳ್ಳುಳ್ಳಿ ಪೇಸ್ಟಿಂದು ಕರಿಬೇವಿಂದು ಏನಾನ ಇದ್ದರೂ ಎಲ್ಲ ಹೋಗ್ಬಿಡುತ್ತೆ ಅವಾಗ ಚೆನ್ನಾಗಿ. ಮತ್ತು ಗ್ರೇವಿನೂ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ಗ್ರೇವಿ ಬರೋ ಟೈಮಲ್ಲೇ ನಾವು ಹುಣ್ಸೆಹಣ್ಣಿನ ರಸ ಹಾಕ್ಕೋಬೇಕೀಗ. ಇದು ಹುಣ್ಸೆಹಣ್ಣಿನ ರಸ ತಗೊಂಡಿದ್ನಲ್ಲ ಗ್ರೇವಿನ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನಾನೀಗ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿತ್ತು ಹಿಂಗೆ. ಗ್ರೇವಿಯಲ್ಲಿ ಹಾಕಿದ್ದೀವಲ್ಲ, ಚೆನ್ನಾಗಿ ಇದು ಕುದೀಲಿ ಸ್ವಲ್ಪ. ಕೊಬ್ಬರಿದು ಎಲ್ಲ ರುಬ್ಬ ಹಾಕಿರೋದ್ರಿಂದ ಚೆನ್ನಾಗಿ ಹೊಂದ್ಕೋಬೇಕಲ್ಲ ಅಷ್ಟೋ ತನಕ. ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಅದಕ್ಕೆ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕೋಣ. ಕರಿಬೇವು, ಜೀರಿಗೆ, ಸಾಸಿವೆ ಇದನ್ನೆಲ್ಲ. ಜೀರಿಗೆ ಸಾಸಿವೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ, ಅದು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಇಷ್ಟು ಕೆಂಪಗಾದರೆ ಸಾಕು, ತಕ್ಕೊಂಬಿಡೋಣ. ಈಗ ಪಲ್ಯಕ್ಕೆ ಹಿಂಗೆ ಬ ಬಗ್ಗಿಸ್ಬಿಡೋಣ ಡೈರೆಕ್ಟಾಗಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ ಚೆನ್ನಾಗಿರುತ್ತೆ ಅವಾಗ ಒಗ್ಗರಣೆ ಎಲ್ಲ. ಇದು ಒಗ್ಗರಣೆ ಇದಕ್ಕೆ ಹಾಕೊಳ್ತೀನಿ ಈಗ ಎಲ್ಲ ಹಾಕಿದ್ದು ಜೀರಿಗೆ ಸಾಸಿವೆ ಎಲ್ಲ ಚೆನ್ನಾಗಿ ಚೆನ್ನಾಗಿರುತ್ತೆ ಒಗ್ಗರಣೆ ಹಾಕಿದರೆ. ಇದಕ್ಕೆ ಮೇಲ್ಗಡೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಹಿಂಗೆಲ್ಲ ಒಗ್ಗರಣೆ ಹಾಕಿದ ಮೇಲೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಮುಂದಕ್ಕಿದ್ರೇ ಚೆನ್ನಾಗಿದೆ, ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೂ, ಟೇಸ್ಟಾಗೂ ಇರುತ್ತೆ ಮತ್ತು ಎಣ್ಣೆ ಇರೋದಕ್ಕೆ. ಒಗ್ಗರಣೆ ಹಾಕಿದ್ನಲ್ಲ ಈ ಥರ ಹಿಂಗೆ ಒಂದು ಐದು ನಿಮಿಷ ಕುದ್ರೆ ಎಣ್ಣೆ ಎಲ್ಲ ಬಿಟ್ಕೊಳತ್ತೆ ಅದು ಸೈಡಿಗೆ. ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಹಿಂಗೆ ಚೆನ್ನಾಗಿರುತ್ತೆ ಅವಾಗ. ಇಷ್ಟಾದರೆ ಸಾಕಿದು ಪಲ್ಯ. ಇದ್ರ ಜೊತೆಗೆ ಚಪಾತಿ ಮಾಡ್ತೀನಿ, ತೋರಿಸ್ತೀನಿ ಈಗ ಚಪಾತಿ ಮಾಡಿರೋದು. ಪಲ್ಯ ರೆಡಿ ಇದೆ, ದೊಡ್ಡ ಮೆಣಸಿನ್ಕಾಯಿ ಪಲ್ಯ. ಚಪಾತಿ ಜೊತೆಗೆ, ಬಿಸಿ ರೊಟ್ಟಿ ಜೊತೆಗೆ, ಬಿಸಿ ಅನ್ನ ತುಪ್ಪ ಹಾಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.